ಇವತ್ ರವಿವಾರ ಜೋಕಾಲಿ ಅಂತ ಗೊತ್ತಾ? ರವಿವಾರ ಸಿಕ್ಕಾಪಟ್ಟೆ ಗದ್ಲ ಐತಿ ಫ್ರೆಂಡ್ಸ. ನೋಡ್ರಿ, ಸೊಲ್ಲಾಪುರದಾಗ ಮಲ್ಲಯ್ಯನ ಗುಡಿ ಅಂತ ಹೇಳಿ ಇಲ್ಲೇ ಐತೆ ಅವ್ರ ಮನೆ ಅಪಾರ್ಟ್ಮೆಂಟ್. ಅಲ್ಲಿ ಕೂಡ ಅಪಾರ್ಟ್ಮೆಂಟ್ ಒಳಗ ಲಕ್ಷ್ಮೀ ದೇವ್ರ ಐತಿ. ಅಲ್ಲಿ ಕಾಯಿ ಒಡಸ್ಬೇಕಂತ ಹೇಳಿ ಕಾಯಿ ತಗೊಂಡ್ರ ಆಯ್ತು ಅಂತ ಹೇಳಿ ಬಂದ್ವಿ. ಮತ್ತ ಇಲ್ಲಿ ಗುಡಿಗೆ ಹೋಗಿ ಬಂದ್ರ ಅಂತ ಹೇಳಿ ಬಂದೀವ್ರಿ. ಆ ನಮ್ ಶ್ರೀ ದೊಡ್ಡ ಗಂಡ ಮಗ ಚಪ್ಪಲ್ ಹಾಕೊಂಡ್ ಬಂದಾನ ಒಳಗ. ಮುಕ್ಕೊಂಡವ ಓಂಕಾರ ಮುಕ್ಕೊಂದನ ಹಾಕೊಂಬಿಡಿ ಆಗ್ಲಿ.
ಬರ್ರಿ. ಏ ಈ ಕಡೆ ಬರ್ರಿ. ಶಿಷ್ಯ ನಿಕಾಲಿ ना ಹಿಡ್ಕೋ ಮಾಡ ಸರಿ.
ನಡೀತದಿಲ್ಲ ಈಗ.
ಹೋಲ್ಪ ಉಶ್ ಉಶ್. ಇಲ್ಲೆಲ್ಲಿ ಹಾಕದೈತಿ?
ಹ್ಮ್ ಹ್ಮ್
ಇಲ್ಲಿ ಎಲ್ಲಿ ಹಾಕೋದಿಲ್ಲ ಬಿಡ, ಅಲ್ಲಿ
ಅಲ್ಲಿಲ್ಲ ಮಗಲ. ಇದೇನ್ ನೋಡ್ರಿ ಮಲ್ಲಯ್ಯನ ಗುಡಿ, ಮಲ್ಲಯ್ಯ.
ಇವತ್ತು ಚೋಪಿಲ್ಲ
ಹೋಗಿ ಟಚ್ ಯಾವ್ದಾರ ಅದರ. ಹೇಯ್ ಶ್ರೀ ಜೇಜಿ ಬಿಡು ಅಪ್ಪೋದು. ಜೇಜಿ ಮಾಡಿ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡು. ಅಲ್ಲಿ ಅಣಿ ಹಚ್ಚಿ ಮಾಡು, ಹಿಂಗ್ ಮಾಡು, ನಮಸ್ಕಾರ ಮಾಡಿ. ಹ್ಞೂ ಜಾಣ.
ಗುಡ್ ಬಾಯ್. ಐತಿಯಲ್ಲ. ಉಶ್ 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 ಉಶ್.
ಹಾಕ್ಬಿಡಿ.
ಹ್ಮ್ ಒಂದ್ರಪ್ಪ ತಗೋತೀನಿ ಅಂದ್ರ.
नको सोडते ना तो पहिला दर तू थोडं घे जरा, ते तरी घे. ನೀನ ಹೊಡೆದ್ ಬಿಡ ಆ ಕಡೆ. ನೀನ ಹೊಡೆದ್ ಬಿಡಿ ಯವ್ವ. ಅಲ್ಲ, ಅಮ್ಮನ್ ಬಲ್ಯಕ್ ಹೋಗಲಿ.
ಹೆಸರು
ಓ ಓ ಓ ಓಪ ಎಲ್ಲೈತಿ? ಅಯ್ಯೋ ಅಂಬ ಅಂತ ಇಲ್ಲೇ ಹೊಡೆದ್ ಬಿಡಿ ಯವ್ವ.
ಅಲ್ಲಿ ಕಲ್ಲ ನೋಡಮ್ಮ.
ಶ್ರೀ ಶ್ರೀ, ಏ ಬೋ ಬೋ ಹೋಗ್ಕೊಂಡಿಲ್ಲ ನಾನು ಕುಂಡ್ತೀನಿ, ಹೋಗ್ಬರ್ರಿ. ಸುತ್ತಕಲ್ಲ ಬಾ ಬೋ ಬೋ.
ಅದು
ಆಂಟಿ ಈಗ ನೋಡಿ.
ಚಲೋ ಬರ್ರಿ ಅಪ್ಪು. ಶ್ರೀ ಬಾಪಿಲ್ಲ ಬಾಪಿಲ್ಲ, ನಾನು ನಡ್ಕೊತ ಬರ್ರಿ, ಕಟ್ ಮಾಡ್ತಿದ್ ಮತ್ತೆ.
ಶ್ರೀ ಟಾಟಾ.
ಫ್ರೆಂಡ್ಸ ಬರ್ರಿ, ನಮ್ಮ ಅಕ್ಕನ ಕನಸಿನ ಮನೆ ಇದು. ಆಹಾ, ಮಕ್ಕಳ ಕನಸಿನ ಮನೆ ಇದು. ಎಷ್ಟು ಒಂದ್ ಎರಡ್ ಮೂರ್ ನಾಲ್ಕು ಐದು ಆರ್ ಏಳು ಎಂಟು ಅಂತಸ್ತಾಗೈತಿ ನೋಡ್ರಿ. ಅವ್ರದ್ದು ಎಷ್ಟನೇ ಫ್ಲೋರ್ ಐತಿ. ನಾವ್ ಸ್ವಲ್ಪ ಹಿಂದ ಅದ್ಲ ಯಾರ ಬಂದ್ರ ಮಾತಾಡತ್ಲ. ಫಸ್ಟ್ ದೇವ್ರಿಗೆ ಹೋಗ್ತಿದ್ವಲ್ಲ, ಇಲ್ಲೇ ಐತಿ ನಮ್ಮ, ಇಲ್ಲೇ ಐತಲ್ಲ. ಇದೇ
ಸೀತಾರಾಮ ಗದ್ಗಿ ಎಲ್ಲಿ ಏಳು ಮಕ್ಕಳ ತಾಯಿ.
ಇಲ್ಲೇ ಬಿಡ್ರಿ ಚಪ್ಪಲ್. ನೋಡ್ರಿ ಮನಿ ಮೊದಲು ಹೆಂಗ್ ಹೆಂಗಿದ್ವಲ್ಲ ಚುಟ್ಟಿ.
ಏ ಪಿಲ್ಲು.
ಆಯ್ತಾ ನಿಮ್ ಮನಿ ಇಲ್ಲಿತ್ತಲ್ಲ ಮೊದಲು ಹಳೆ ಮನಿ ಇಲ್ಲಿ ಈ ಸೈಡ್ ಇತ್ತು, ಇಲ್ಲೇ ಇತ್ತು ನೋಡ್ರಿ ನಮ್ ಸೆಟಕ್ಕರ್ ಹಳೆ ಮನಿ ಬಾಗ್ಲು ಇಲ್ಲಿತ್ತು.
ಹಾ ಹಾ, ಇಲ್ಲೇ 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 ಹೋಗಿತ್ತಲ್ವಾ?
ಅದು ಉಮಾ ಮಮ್ಮಿ ಅರ್ದಲ್ಲ.
ಏ ನಮ್ ಚಾವಿ ಬೇಕಾಗಿತ್ರಿ. ಫುಲ್ಲರ್ರಿ.
ಬಾಪಾಜಿ.
ಇದು ಸಿದ್ದರಾಮನ್ ಗದ್ಗಿ ನೋಡ್ರಿ. ಇದು ಜಯ ಅವ್ರ ಮನ್ಯಾಗಿತ್ತಲ್ಲ, ಜಯ ಅಂಟರ್ ಮನ್ಯಾಗಿತ್ತಲ್ಲ.
ಏನ್ ಇಲ್ಲ, ಕವಿತಾ ಮಮ್ಮಿ ಮನೆ.
ಹ್ಞೂ, ಕವಿತಾ ಮಮ್ಮಿ ಮನೆ. ಇದು ಇದೇನೈತಿ ಜಯ ಮಮ್ಮಿ ಮನ್ಯಾಗಿತ್ತು.
ಹಾ.
ನಮಸ್ಕಾರ ಮಾಡ್ಸ್ರಿವ ಇಬ್ಬರನ್ನ.
ನಮಸ್ತೆ ಮಾಡು. ಕಡ್ಡಿ ಪಟ್ಟಿ ನೋಡಿ ಇಲ್ಲಿ. ಕಡ್ಡಿ ಬಿ ಇಲ್ಲ. ಅಲ್ಲಿ ಅಣ್ಣ ತಲೆ ಯಾಕೆ ಐತೆ ಮಾಮ ಅಂತ ಮತ್ತ ಬೋಲ್ಲೆ ಕಿತಿ ಸ್ವಲ್ಪ ಶೇಪ್.
ಅದು ಯಾಕೆ ಬಿಟ್ಟಾರಷ್ಟು? ಅದಲ್ಲ
ಅದು ನಮ್ದಲ್ ಜಾಗ.
ಅಲ್ಲ, ಆ ಕಡೆ ಹಿಂದಿನ ಕಡೆಲಿಂತ ಬರ್ತಾನ ಅದು.
ಏನಂತ? ಇಲ್ಲಕ್ಕ.
ಇದೆ ನೋಡ್ರಿ ಮಕ್ಕಳದು ತಾ ಇದು ಜಾಗ ಇದು ಅಂತೀವಲ್ಲ, ಇಲ್ಲೇ ಐತಿ.
ಏ ಶ್ರೀ.
ಹಿಂಗಾಗಿ ಹುಡುಗರ್ನ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ ಕಾಯಿ ಹೊಡಿಸ್ತಾಕತ್ತೀವಿ.
ಮಾಡು ಜಜ್ಜಿ ಮಾಡು.
ನಮಸ್ಕಾರ ಮಾಡ್ಸ್ರಿವ ಇಬ್ಬರನು.
ಇಲ್ಲೂ.
ಮಾರ್ಕ್ಸಸ್.
ಹ್ಮ್. ಎಲ್ಲರಿಗೂ ಇದು ಪಾರ್ಕಿಂಗ್. ತಾಯಿ ಎಲ್ಲಮ್ಮ ಅವ್ವ ತಾಯಿ ನಮಸ್ಕಾರ.
ಒಯ್ದು ಕೊಟ್ರು ಅವರು.
ಏ ಶ್ರೀ ಬಿಲ್ಲ.
ಸರಿಯಪ್ಪ.
ಏ ಪಿಲ್ಲ ಶಂಭು ಕೆಲೆಕ. ನೋಡ್ರಿ, ಮನಿ ನೋಡಕ್ ಬಂದಿದ್ವಲ್ಲ, ಇವ್ರು ನಮ್ಮ ಪ್ರೀತಿ ಮತ್ತ ನಮ್ಮ ಓಂಕಾರದ ಜವಳ ಅದಾವ್ರಿ. ಹಾಗಾಗಿ ಮತ್ತೆ
ನಡಿ.
ನೀರ್ ಅದಾವ.
ಹೇಳ್ರಿ. ಹ್ಮ್.
ನಮಸ್ಕಾರ ಮಾಡ್ತೀನಿ.
ನೋಡಿದ್ರೆ ಖುಷಿಲಿ ನಿನ್ನೂ ನೋಡಿಲ್ಲ ಈಕಿ. ಇಲ್ಲಿ ಕೂತಿದ್ರು.
ನಾನು.
ಈಗ ಮ್ಯಾಗ ಹೊಸ ಮನೆ ಬಂದಾರನ್ರಿ?
ಹಾ, ಬೇಡ, ಇನ್ನೇನು.
ಹಿಡ್ದಿರೇನಂತ ಮನೆ ಹಿಡ್ದಿರ ತಗೊಂಡಿರೇನ ಅಂತಾರೆ ಅವ್ರು.
ತಗೊಂಡಿದ್ದೇವ್ ತಗೊಂಡಿದ್ದೇವ್.
ಹಿಡಿತಾರೇನ್ ಬರ್ರಿ ಎಲ್ಲಾರಿ.
ಏ ಶ್ರೀ, ಇಲ್ಲೇ ಕುಂದ್ರು.
ಫೋಟೋಗಳು ತಕೊಂಡೆ ನೋಡ್ರಿ ಇನ್ನೇ ಈಗ.
ವಿಡಿಯೋ ಮಾಡ್ಲಿಲ್ಲ.
ಮಾಡ್ದೆ, ಅದು ಮಾಡ್ದೆ. ನಡ್ರಿ ಬರ್ರಿ ಬರ್ರಿ ಬರ್ರಿ.
ಹ್ಮ್ ನಡ್ರಿ ನೀವು ನಡ್ರಿ ಅಣ್ಣಾರ. ಸ್ನೇಹ ಸೊಕಾಸ್ ಬಾಯ್ ಪ್ಲಾಂಟ್ ನಿಂಗ್ ಕಡಾವ.
ಅಲ್ಲ, ಮೊನ್ನೆ ಹೋಗತ್ನಾಗ ಚಿನ್ನಿ ಹೆಂಗ್ ಕೇಳತ್ತಿದ್ಲು, ಬಾಗ್ಲ ಹಾಕಿರಿ ಇಲ್ಲ ಅಂತ ಹೇಳಿ.
ಹ್ಮ್ ಇವ ಬರ್ರಿ ಅತ್ತ.
ಹಂಗ ಇವಾಗ ಬರ್ರಿ ಅಂತ. ಈ ಎಸಕೊಂಡ್ ಬಿದ್ದ ನೋಡ್ ನೀರ್ಲ.
ಹೌದ್ ನೋಡ್ರಿ ಫ್ರೆಂಡ್ಸ.
ನೀರ್ಲ ಎಸಕೊಂಡ್ ಬಿದ್ದ ನೋಡ್.
ನೋಡ್ರಿ ನಾವೀಗ ನಮ್ಮ ಅಕ್ಕರ ಮನಿಗೆ ಹೊಂಟಿವಿ. ನಾನು ಫಸ್ಟ್ ಟೈಮ್
ನಾವ್ ನಾವ್ ಕಡೆ ಮರ್ಯಾಕ ಹಾಕಿದ್ ಅಕ್ಕಡ ಮನೆಗೆ ಕ್ಯಾಮ್ರಾಗಳು ನೋಡ್ರಿ ಹೆಂಗ್ ನಡ್ದಾವ ಸದ್ಯಕ್ಕ.
ಒಮ್ಮೆ ಇಳಿದ್ ಬರಾತ ಫಸ್ಟ್ ಟೈಮ್ ನೋಡತ್ತೀವಿ ನೋಡ್ರಿ.
ಇದನ್ ಮಾ ಎಲ್ಲಿ ಅರ್ಧ ತುಳಿಸಿ ಜಾಗ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡ್ತಾರೆ. ನೀರ್ಲ ಬಿದ್ದಾವ್ರಿ.
ನೀರ್ಲನ್ ಬಿದ್ದಾವ್ ನೋಡ್ರಿ ಇಲ್ಲಿ. ಇಲ್ಲೊಮ್ಮೆ ಬಿದ್ದಾವ ನೋಡ್ ಪೈಪಿನ ಬಲ್ಲಿ. ಇನ್ನಿನ್ ಕಾಲಾಗ್ ಚುಟ್ಟಿ ತುಳಿದ್ ಬಿಡು.
ಏ ಶ್ರೀ ಬಾ.
ಹೊಂಟಿ ನೋಡ್ರಿ ಮನಿ ನೋಡಕ್ ಅಂತೇಳಿ.
ಆಂಟಿಗೆ
ಶ್ರೀಗೆ ಕರ್ಬೇವ್ ನಗಿ ಎಷ್ಟದವ ಇಲ್ಲಿ?
ಹಾ ಹಾ ಆಂಟಿ ಅವ್ರ ಹಚ್ಚಾರ.
ಕರ್ಬೇವ್ ನಗಿ ನೋಡವ ಜಗ್ಗದವ ನೋಡು.
ಮುಖಾಲೆಲ್ಲ ಬಿದ್ದು ಬಿಡ್ತಾವ ತಳಗು.
ನೀರ್ಲೆಣ್ಣ ನೋಡ್ರಿ.
ಕೊಡು ಕೊಡು.
ಅಕ್ಕರ್ ಮನಿ ನೋಡಕ್ ಹೊಂಟಿನಿ ಫಸ್ಟ್ ಟೈಮು ನಾನು.
ನಡಿ ನಡಿ.
ಸುಷ್ಟು ನನ್ನೊಂದಿಷ್ಟು ವಿಡಿಯೋ ತಗೋರ್ವ.
ಈ ಕಡೆ ಅವ ಮುಂಜಾನೆ ಜೋಕಾಲಿ ಆಡಕ್ ಹೋಗಿದ್ರು, ಅಲ್ಲೇ ಹೊಂಟ ನಾವ.
ಹಿಡ್ಕೊ.
ಬರ್ರಿ.
ನನ್ ಕೂಸು
ನೀರ್ಲ ಕೊಡು, ನೀರ್ಲ ನೀರ್ಲ. ಏ ಅಲ್ಲೇ ನಿಂದ್ರು ಸ್ನೇಹ.
ಶ್ರೀ ಬಿದ್ದ ನೋಡ್ರಿ. ಹಂಗಾಗಿ ವಿಡಿಯೋ ಅಲ್ಲಿಗೆ ಶೇಕ್ ಆಯ್ತು. ನಾನೊಂದ್ ಸ್ವಲ್ಪ ಅದು ಕಾಣ್ಬೇಕಂತ ಹೇಳಿ ಎಲ್ಲಾರು ರೆಡಿ ಆಗಿ ನಮ್ಮ ಅಕ್ಕನ ಮನೆ ನೋಡಕ್ ಹೊಂಟಿವಿ ಬರ್ರಿ. ನಾನಂತೂ ಫಸ್ಟ್ ಟೈಮ್ ಹೆಂಗದಂತ ನೋಡಾಕ ಬಾಳ ಕ್ಯೂರಿಯಾಸಿಟಿ ಐತಿ.
ಏ ಅಂಟಿ ತಲೆ ಬಾ, ಅಂಟಿ ತಲ್ಲಿಂದ್ರ ಹೋಗು, ಅಂಟಿ ತಲ್ಲಿಂದ್ರ ಹೋಗು.
ಆಲ್ಮೋಸ್ಟ್ ಎಲ್ಲ ಮುಗ್ಯಾಕ್ ಬರೋದ ಅಂತ ಹೇಳಿ ನೋಡಕ್ ಹೊಂಟಿವಿ. ಓಂಕಾರನ್ನ ರೆಡಿ ಮಾಡೀನಿ. ಬಿಸಿಲಾದ ಅಂತ ಹೇಳಿ ಟೊಪ್ಪಿಗೆ ಹಾಕಿನಿ. ಅಲ್ಲಿ ಹೋಗಿ ಗಾರ್ಡನ್ ಹೋಗೋದೈತಿ. ಅಲ್ಲಿ ಹೋಗಿದ್ದು ನಾ ಇದನ್ನ ಹಾಕ್ತೀವಿ. ಒಂದ್ ತಾಸ್ ಜಗದ ಮೇಲೆ ಕುಂದಿರ್ತಾರ ಅಂತ ಹೇಳಿ ದುಡ್ಡು ತಗೊಂಡಿನಿ ಫ್ರೆಂಡ್ಸ್. ಬರ್ರಿ, ನನ್ನ ಹೊಸಬ್ರು ಯಾರಾದ್ರೂ ಚಾನಲ್ ನೋಡಾಕಿದ್ರೆ ನಮ್ಮ ಅಕ್ಕರ ಮನೆ ಹೆಂಗದ ಅಂತ ಹೇಳಿ ತೋರಿಸ್ತೀನಿ ಅಂತ.
ಬರ್ರಿ ಬರ್ರಿ ಬರ್ರಿ. ನಿಂದ್ರಿ ಎಲ್ಲಾರು ನಿಂತ್ರಿ. ಹ್ಮ್, ಬರ್ರಿ.
ಬರ್ರಿ ಇವಾಗ ಕಪ್ಪರ್ಸ್ಕೊಂಡ್ ಬೀಳಿ.
ಇನ್ಯಾಗಾರ ಕೈಯಯ್ಯ ಮೈಯಯ್ಯ ಮಾಡಾತಿದ್ದ, ಈಗಿದ್ರ ಬರ್ರಿ ಅಂತ.
ಹಂಗೆ ಅವ
ಅಲ್ಲೋ ನಿಂದ್ರಿ ಸ್ನೇಹ.
ಓ
ಸ್ನೇಹ ನಂಗೆ ಅದ ನೋಡ್ರಿ.
ಏ ಈ ಕಡೆ ಒಳ್ಳಸ್ಬೇಕು ಅವ್ನ ಮಾರಿ ನೀನು.
ಅಕ್ಕಿನ ಅದ ಮಾಡತ್ತಾಳ ಒಳ್ಳವಲ್ಲ.
ಹ್ಮ್ ಓಂ ಹಾ ಅಲ್ಲಿ ಇಲ್ಲಿ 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 ಇಲ್ಲಿ. ಹ್ಮ್ ಸಾಕನೇ ಇದು.
ಇಲ್ಲಿ ಬಾಪಾಜಿ. ಇಂದ ಬಾಗಿಲಿಂದ ಮಾಡಿದೆ.
ಬಂದಿನಿ. ಹ್ಮ್ ಇದು ಕಿಚನ್ ರೂಮ್ ನೋಡ್ರಿ. ಆ ಬೂ ಅಲ್ಲಿ ಬಾಟ್ಲಾಗ ಅವು ಕುಡಿಯಕೈತಿ. ನಾಳೆ ನೋಡೋಣ ಬೂ ಅಂತೀವ. ಕೆಳಗ್ನು ಮಸ್ತ್ ಮಾಡ್ಸೋಳ್ರಿ. ಕಿಚನ್ ರೂಮ್ ಮೇನ್ ಬೇಕಾಗಿದ್ದೆ ಇದು. ನಿಮ್ಗ್ ತೋರಿಸ್ತೀನ್ರಿ ನಾನೊಂದು ಸರಿ. ಇಲ್ಲಿ ನೋಡ್ರಿ, ಇಲ್ಲಿ ಸಿಂಕ್ ಐತ್ಲಾ, ಇದಿಷ್ಟೇ ಸಣ್ಣದ ಎಷ್ಟು ಪಿಲ್ಲು ಬಪ್ಪ ಇದು ಬಿಟ್ಟೈತ್ ನೋಡ್ರಿ. ಇದು ಯಾಕಪ್ಪ ಅಂತಂದ್ರ ಬಾಂಡೆ ತಿಕ್ಕಿ ಸಾಬೂನದೆಲ್ಲ ಇಡಾಕ್ ಬರ್ತಂತೇಳಿ ಇಷ್ಟೇ ನೋಡ್ರಿ ಒಂದ್ ಹಂಗ ಎಷ್ಟು ಇದೇ ಎಷ್ಟ್ ಹೆಲ್ಪ್ ಆಗುತ್ತಾ. ಇಲ್ಲೆಲ್ಲ ಇಡಾಕತ್ರ ಗಿಜಿ ಗಿಜಿ ಅನ್ಸುತ್ತಾ. ಅದಕ್ಕ ಅಂತಾರೆ ಹೆಣ್ಮಕ್ಳ ಬುದ್ಧಿ ಅಂತ ಹೇಳಿ ನಮ್ ಸೈತ್ನಾಗ ತಲಿ ಓಡ್ಸಿ ಅದೊಂದ್ ಬಿಡ್ಸಾಳ ನೋಡ್ರಿ.
ಏ ಅಪ್ಪು, ಏನ್
ಬೂ ಏ ಸರಿ, ಬೂ ಅಂತ ಕೊಡಮ್ಮ, ಕೊಡ್ತೋಗ ಅಕ್ಕ ಕೊಡ್ತೋಗ ಅಕ್ಕನ್ ತಕದ ನೋಡ್ರಿ. ಅದಕ್ಕೆ ಅಂತಾರೆ ಹೆಣ್ಮಕ್ಳ ಬುದ್ಧಿ ಅಂತ ಹೇಳಿ. ನೋಡಾಕ್ ಇದು ಇಷ್ಟೇ ಅನಸ್ಬೋದು, ಕೆಲ್ಸ ಸಾಂದ್ ಏನ್ ಬಿಡಿದ್ ಅನಸ್ಬೋದು. ಇದೆಷ್ಟು ಮುಖ್ಯ ಅನ್ನೋದು ಹೆಣ್ಮಕ್ಳಿಗೆ ಸ- ಅಡ್ಗಿ ಮನೆ ಯೂಸ್ ಮಾಡೋರಿಗೆ ಗೊತ್ತಾಗುತ್ತಾ. ಸಿಂಕ್ ಅದೆಲ್ಲ ಇದ್ದಲ್ಲಿ ಸಾಬೂನ್ ಇಟ್ರೆ ಎಷ್ಟು ಹೊಲಸಾಗುತ್ತಾ ಅಂತೇಳಿ. ಮಸ್ತ್ ಐತಿ, ಸೂಪರ್. ಆದ್ರೂ ಮನಿ ಮನಿ ಅನ್ನತ್ತಿದ್ಲು ಫ್ರೆಂಡ್ಸ, ದೇವರ ಪುಣ್ಯಲಿಂತ ಮನಿ ಆತ್ ನೋಡ್ರಿ. ಅವ್ರ ಎಷ್ಟು ದಿನ ಕಷ್ಟ ಪಟ್ಟಿದ್ದಕ್ಕೂನು ಇನ್ನು ಎಲ್ಲಾ ನಿವಾಂತಾಗಿ ಮನ್ಯಾಗ ಬಂದ್ರ ಅದೊಂಥರ ಫುಲ್ ಖುಷಿನೇ. ಅದು ಒಂದ್ ಜಲ್ದಿ ಸಾಗಿಸ್ಕೊಳ್ಳಿ ನೋಡ್ರಿ. ಯಾರೀ ಇಡೀ ಸ್ನೇಹ ಇಷ್ಟ ಹಿಡ್ಕೊ. ಕಾಣಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ರಿ ಹೆಂಗಿತ್ತಂದ್ರೆ ಅಕ್ಕನ ಮನೆ. ಮತ್ತೆ ನಾವು ಮುಂದೆ ಬೇರೆ ಪ್ಲೇಸಿಗೆ ಹೋಗೋರೈತೆ, ಅಲ್ಲಿಂದ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡ್ರಿ, ನಾನು ಇವಾಗ ಮನೆಯದೆಲ್ಲ ನೋಡಿ ಗಾರ್ಡನ್ ಹೊಂಟೀನಿ. ಹೂವ ನೋಡ್ರಿ ಎಷ್ಟ್ ಚಂದ ಮಾಡ್ಯಾರ ಇವ್ರು. ಮಸ್ತ್ ಅದ ನೋಡ್ರಿ ಹೂವ, ಒಂಥರ ಪುಟ್ಟಿ ಮ- ಏನ್ ಸ್ಟೈಲ್ ಗೊತ್ತಿಲ್ಲ ಇದು. ನಮ್ಮಂಗ ಮಾಲೆ ಮಾರ ಮಾಡಲ್ಲ ಇಲ್ಲಿ. ರೇಟ್ ಅಂತ ವಾಸನಿ ಮಸ್ತ್ ಆದ್ರ ಅವು. ಹಾ, ನಮ್ಮಂಗ ಮಳ ಕೊಡಲ್ರಿ ಇಲ್ಲಿ, ಹಂಗ್ ಮಾಡ್ ಮಾಡಿ ಇಟ್ಟಿರ್ತಾರ. ಯವ್ವ ನೆಲ್ಲಿಕಾಯಿ ಬೇ, ನೀರ್ಲೇನು ನೆಲ್ಲಿಕಾಯಿ, ಬಟ್ಟಿ ಅಂಗಡಿ, ಬೇಕ್ರಿ. ನಮ್ಮ ಮಮ್ಮಿ ನೋಟ್ರ ಅವ್ರ ಸ್ವಲ್ಪ ಒಂದ್ ಎರಡ್ ಹೆಜ್ಜೆ ಹಿಂದಾಗ್ಯಾರ ಸವಿತಾಕಾರ. ನಾವೇನೈತಿ ಇಷ್ಟು ಮುಂದೆ ಬಂದೀವಿ ನೋಡ್ರಿ. ಸೊಲ್ಲಾಪುರ್ ಬಜಾರ್ ನೋಡ್ರಿ ಇದು.
ಕಷ್ಟದ ಕಷ್ಟ ಸೊಲ್ಲಾಪುರಕ್ಕೆ ಬಂದೀವಿ ಸರಳ ಮಕ್ಳಿಗೆ ತಗೊಂಡು. ಈಗ ಇಲ್ಲಿ ಇವ್ರು ಈ ಕಡೆ ಗಾರ್ಡನ್ ಗಸರುಗುಂಡಿ ಅಂತಾರ್ರಿ.
ಹ್ಮ್, ಗಸರ್ಗುಂಡಿ.
ಗಸರುಗುಂಡಿ ನೋಡಕ್ ಹೊಂಟಿವಿ ನೋಡ್ರಿ ಎಲ್ಲರಿಗೆ. ಹಾಯ್ ನೀನ ಹಾಯ್ ಮಾಡಪ್ಪಿ.
ಅವಾಗ ನಿದ್ದೆ ಬರುತ್ತ ಅಲ್ಲಿ ಹೋದ್ರ ನಿಚ್ಚಳಕನವ ಆಡೋದ್ ನೋಡಿದ್ರ. ವಾ, ಸ್ಟಿಕ್ಕರ್ ನೋಡ್ರಿ, ನಂಗ್ ಸ್ಟಿಕ್ಕರ್ ಅಂದ್ರ ಬಾಳ ಇಷ್ಟ. ಹೋಗ ಹೋಗ ಕೊಡಿಸ್ತೀನಿ, ಹೋಗ ಕೊಡಿಸ್ತೀನಪ್ಪು. ಯಪ್ಪ ನಡಿ ಅಮ್ಮ.
ಹೋಗಮ್ದ ಒಯ್ನಂತ ಹೋಗ
ಹೆಂಗ್ ಬೇಡ.
ಹೋಗ. ನಮ್ ಶ್ರೀ ನೋಡ್ರಿ ಅಷ್ಟೇ ಅದಾನ. ಗಾರ್ಡನಿಗೆ ಬಂದ್ವಿ ನಾವು. ಅಲ್ಲಿ ಎಂಟ್ರನ್ಸ್ ಸ್ಟಾರ್ಟಿಂಗ್ ಬರಾಗ ಬಾಲ್ ಹಚ್ಚಾರ. ಬಾಲ್ ನೋಡಿ ಅಮ್ಮಿ ಬಾಲ್ ಅಂತೇಳಿ ನಡ್ಯಾಕ್ ತಯಾರಿಲ್ಲ, ಅಲ್ಲೇ ಕುಂದಿರ್ತಾನ. ಏನ್ ಬೇಕು ನಿನಗ? ಎಲ್ಲಿ ಬಾಲ್ ಎಲ್ಲಿದಾವು ಅಮ್ಮಿ ಬಾಲ್ ಅಂತೇಳಿ ಮತ್ತ ಅಲ್ಲಿ ಮುಂದೋಗಿ ಕೊಡಿಸ್ತೀನಿ ಬಾರಪ್ಪ ಅಂತೇಳಿ ಕರ್ಕೊಂಬಂದಿನಿ ನೋಡ್ರಿ. ಅವ್ರ ಪಪ್ಪ ಇದ್ನಪ್ಪ ಅಂದ್ರ ಬೇಕಂತ ತಕ್ಷಣ ಎಲ್ಲ ಕೊಡಿಸ್ಬಿಡ್ತಿದ್ನು. ನಾನು ಕೊಡಿಸ್ತಿದ್ನಿ ಫ್ರೆಂಡ್ಸ, ಇಲ್ಲ ಅಂತಲ್ಲ. ಕ್ಯಾಶ್ ಇವಾಗ ಇಲ್ಲ ನೋಡ್ರಿ ಅಂತಾಕ. ಅಕ್ಕನು ಹಿಂದದಾಳ, ಅಕ್ಕಿನ ತಾಕೆ ಅದಾವು. ನಾ ಹಿಂಗೆ ಮುಂದ್ ಬನ್ನಿ, ಅದಕ್ಕ ಹೋಗಮ್ದ ಕೊಡಿಸ್ತೀನಪ್ಪ ಅಂತ ಹೇಳಿ. ಎಷ್ಟು ಜನ ಅದಾರ ನೋಡ್ರಿಪ್ಪ ಗಾರ್ಡನ್ದಾಗ. ಅಮ್ಮ ನೋಡ್ರಿ, ಇವತ್ ರವಿವಾರ ಜೋಕಾಲಿ ಅಂತ ಇವತ್ತ ರವಿವಾರ ಸಿಕ್ಕಾಪಟ್ಟೆ ಗದ್ಲ ಐತಿ ಫ್ರೆಂಡ್ಸ. ಶ್ರೀಗ್ನು ಆಡ್ಬೇಕಂತ ಆಸೆ ಬಾಳ ಐತಿ. ಗದ್ಲಾನ್ ಗದ್ಲ ಐತಿ, ಎಲ್ಲಿ ಆಡ್ಸಕ ಸಿಗುತ್ತ ಗೊತ್ತಿಲ್ಲ ನೋಡ್ರಪ್ಪ. ಗೋವಾದಾಗ ಸಿಕ್ಕಾಪಟ್ಟೆ ಅದಾವ ಗಾರ್ಡನ್ಗಳು, ಇಂಥವೆಲ್ಲ ಆಟ ಸಾಮಾನ ಆಡೋದದ. ಖರೆ ಗೋವಾದಾಗ ಇನ್ನೂ ಸಣ್ಣವಿದ್ದಾವ ತಿಳಿತಿದ್ದಿಲ್ಲ, ಈಗೆಲ್ಲ ಆಡ್ಬೇಕನ್ನ ಇಂಟ್ರೆಸ್ಟ್ ಐತಿ, ಖುಷಿ ಐತಿ. ಆದ್ರ ಗದ್ಲ ಐತಿ. ನೋಡ್ತೀನಿ ಫ್ರೆಂಡ್ಸ್, ಎಲ್ಲಾಗುತ್ತೋ ಅಲ್ಲೇ ಆಡ್ತೀನಿ.
ಮಾಡಿನಂಟಿ.
ಇಲ್ಲಿ ಕರಡಿ, ಇಲ್ಲಿ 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 ಇಲ್ಲಿ.
ಅಲ್ಲಿ ಮ್ಯಾಗ ಹಿಡ್ಕೊ ಶ್ರೀ ಅಲ್ಲಿ.
ಬಿಡು, ಕೈ ಬಿಡು.
ಹಾ ಶ್ರೀ
ಇಲ್ಲಿ ಬಾ ಅಮ್ಮಿ. ಇಲ್ಲ ಅಕ್ಕಿನ ಕಡೆ ನೋಡು.
ಶ್ರೀ
ಹ್ಮ್, ಬಾ ಬಿಡು. ಹಾಕಿಲ್ಲಿ. ನೀ ಬಾ. ತಡಿ ತಡಿ ನಿಂದ್ರ ಕೊಡ್ತೀನಿ.
ಮಮ್ಮಿ ಡ್ರೆಸ್ ತಗೊಂಬಂದಿ ಹೆಂಗ? ಮುನ್ನೂರ ಐವತ್ ರೂಪಾಯಿಕ, ಬರೀ ಮುನ್ನೂರ ಐವತ್ ರೂಪಾಯಿಕ ಸಟ್ಟ. ನಾ ಹಾಕೊಂಡಿಲ್ಲ ಇಂಥವು.
ಏ ಹುಡುಗಿ
ಇಲ್ಲ.
आता तेवढा लांब जातो.
ಸೃಷ್ಟಕ್ಕ, ನೀನ್ ಅವ್ನ್ ತಗೊಂಡ್ ಆಡಸ, ಅವ್ನ್ ತಗೊಂಡ್ ಆಡಸ.
ಆ ಇವ ಇಲ್ಲ ನಾನು.
ಅಲ್ಲಿ ಅದನ್ನ ಆಡಕತ್ತನಲ್ಲ. ಏ ಪಿಲ್ಲು, ಇಲ್ಲಿ ಬರ್ರಿ.
ಅದು ಇಕ್ಕಟ್ಟ ಆಡಕಂದ್ರ ಇಲ್ಲಿ ಬರ್ರಿ ಒಂದ್ಸಲ ಅವ್ನಿಗೆ ಮುಂದ.
ನೀ ಒಂದ್ ತಗೊಂಡ್ ಕಳ್ಕುಂದ್ರ ಜೋಡ್ ಜಾರ್ಕೊಂಡೆ. ಏ ಅವನಿಗೆ ಆಡ್ಸ, ಅವನಿಗೆ ಆಡ್ ರೌಂಡ್. ಇಲ್ಲಿದಿಲ್ಲ ಆಡ್ಸ್ರ ಅವನಿಗೆ. ಸರು ಅವನ್ ತಗೊಂಬ ಅವನ್. ಇಲ್ಲ ಇಲ್ಲ ಹಿಂಗ ಅದ್ ಯಾಕೆ ಗೊತ್ತದ್ ನೋಡಲ್ಲಿ. ಸ್ನೇಹ.
जा पिले, बस जा. ए पिलू, इकडं बस. ಅಲ್ಲಿ ಕುಂದ್ರೋ ಪಿಲ್ಲೆ, ಈ ಕಡೆ ಹೋಗು. ಹಾ, जा मग, पकडा जा, पकडा जा. जा मग, ते बाळ पण खेळू दे.
ಅಂತ ಅಂತ ಅಂತ.
ಇದು ಒಲ್ಲೆ ಅಂತ.
ಅಲ್ಲಿ ಕುಂದ್ರ ಬಾ.
ಏ ಪಿಲ್ಲ, ಕೊರ್ಕೋ. ಲೋಕಲ್ ಒಂದ್ ಬಸ್ತಿ ಕಾ.